ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಸವನಗುಡಿಯಲ್ಲಿ ನಡೀತಾ ಇರುವಂಥ ಕಡಲೆಕಾಯಿ ಪರಿಷೆಗೆ ಬಂದಿದ್ದೀನಿ. ಬಸವನಗುಡಿಯಲ್ಲಿರೋ ದೊಡ್ಡ ಬಸವಣ್ಣ ದೇವಾಲಯ ಬೆಂಗಳೂರಿನ ಒಂದು ಐತಿಹಾಸಿಕ ದೇವಾಲಯ. ಪ್ರತಿ ವರ್ಷ ಇಲ್ಲಿ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಈ ಒಂದು ಕಡಲೆಕಾಯಿ ಪರಿಷೆಗೆ ಒಂದು ಐತಿಹಾಸಿಕ ಕತೆ ಕೂಡ ಇದೆ. ಅದನ್ನು ನಾನಿವತ್ತು ಕ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಈ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡಿರೋ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಹಿಂದೆ ಈ ಪ್ರದೇಶದಲ್ಲಿ ಕ ರೈತರು ಕೃಷಿ ಮಾಡ್ತಿರ್ತಾರೆ. ಈ ಭೂಮಿಲಿ ಹೆಚ್ಚಾಗಿ ಕಡಲೆಕಾಯಿನ ಬೆಳೀತಿರ್ತಾರೆ. ಹೀಗಿರುವಾಗ ಚೆನ್ನಾಗಿ ಬಂದಿರೋ ಬೆಳೆಯನ್ನು ರಾತ್ರಿ ಹೊತ್ತು ಹೋರಿಯೊಂದು ಬಂದು ತಿಂದ್ಬಿಡ್ತಿರ್ತಾರೆ. ಪದೇ ಪದೇ ಈ ರೀತಿ ಆಗ್ತಿರೋದನ್ನು ನೋಡಿ ಜನರು, ರೈತರು ಕಂಗಾಲಾಗ್ಬಿಡ್ತಾರೆ ಮತ್ತು ನಷ್ಟ ಅನುಭವಿಸ್ತಿರ್ತಾರೆ. ರಾತ್ರಿ ವೇಳೆನೇ ಯಾಕೆ ಈ ರೀತಿ ಆಗ್ತಿದೆ ಅಂತ ಒಂದಿನ ಕಾದು ಕುಳಿತು ನೋಡಬೇಕು ಅಂತ ಕೈ ಔತ್ಕೊಂಡಿರ್ತಾರೆ. ಆಗ ಒಂದು ಬೃಹತ್ ಗಾತ್ರದಲ್ಲಿ ಒಂದು ಬಸವಣ್ಣ ಕಾಣಿಸುತ್ತೆ. ಜನರಿಗೆ ಅದನ್ನು ನೋಡ್ತಿದ್ದಂತೆ ಇದು ಸಾಮಾನ್ಯವಾದ ಎತ್ತಲ್ಲ, ಇದೊಂದು ಏನೋ ಶಕ್ತಿ ಇದೆ, ಈ ನಂದಿ ಪ್ರತಿರೂಪನೇ ಇರ್ಬೋದು ಅಂತ ಅವ್ರಿಗೆ ಭಾವನೆ ಮೂಡುತ್ತೆ. ಆಗ ಕೂಡಲೇ ಎಲ್ಲ ರೈತರು ಏನು ಮಾಡ್ತಾರೆ ಅಂದರೆ, ದಯಮಾಡಿ ಈ ಕಡಲೆಕಾಯಿ ಬೆಳೆದಿರೋಂಥ ರಾಶಿನ ಹಾಳು ಮಾಡಬೇಡ, ಈ ಸ್ಥಳದಲ್ಲಿ ನಿನ್ಗೊಂದು ಗುಡಿ ಕಟ್ಕೊಡ್ತೀನಿ, ನಿನ್ನ ಮೂರ್ತಿಯನ್ನು ಪ್ರತಿಷ್ಠಾಪಿಸ್ತೀವಿ, ಕಡಲೆಕಾಯಿ ಬೆಳೆದು ಸಮೃದ್ಧವಾಗಿ ಅದರ ಕೃಷಿ ಚಟುವಟಿಕೆ ಮುಗಿದ ನಂತರ ನಿನಗೆ ಕಾರ್ತಿಕ ಮಾಸದ ಕೊನೆ ಸೋಮವಾರ ನಿನ್ನ ಹೆಸರಲ್ಲಿ ಕಡಲೆಕಾಯಿ ಪರಿಷೆ ನಡೆಸ್ತೀವಿ. ಹಾಗೆ ಬಸವಣ್ಣಿಗೆ ಮೊರೆ ಇಡುತ್ತಾ ರೈತರು ಭಕ್ತಿಯಿಂದ ಮೊರೆ ನೀಡ್ತಾರೆ. ಇದನ್ನು ಆಲಿಸಿದ ಬಸವಣ್ಣ ಅಂದಿನಿಂದ ರೈತರ ಬೆಳೆಯನ್ನು ನಾಶಗೊಳಿಸದೆ ಕಾಪಾಡ್ತಾ ಬರ್ತಾನೆ. ಅಂತ ಅವತ್ತಿನಿಂದ ರೈತರು ಏನು ಮಾಡ್ತಾರೆ, ತಾವು ಬೆಳೆದ ಕಡಲೆಕಾಯಿಯನ್ನ ತೆಗೆದುಕೊಂಡು ಬಂದು ಪ್ರತಿ ವರ್ಷ ಜಾತ್ರೆನ ನಡೆಸ್ತಾರೆ. ಭಾನುವಾರ ಬೆಳಗ್ಗೆಯಿಂದ ಶುರುವಾಗೋ ಈ ಕಡಲೆಕಾಯಿ ಪರಿಷೆ ಆರಂಭಗೊಂಡ್ರೆ ಮುಖ್ಯ ಉತ್ಸವ ಸೋಮವಾರ ನಡೆಯುತ್ತೆ. ರಸ್ತೆಗಳ ಇಕ್ಕೆಲ್ಲ ರಾಶಿ ರಾಶಿಯಾಗಿ ಕಡಲೆಕಾಯಿಗಳನ್ನು ಗ್ರಾಹಕರನ್ನು ಸೆಳೆಯುತ್ತೆ. ಈ ಕಡಲೆಕಾಯಿ ಪರಿಷೆಗೆ ಕೇವಲ ರಾ ನಮ್ಮ ಬೆಂಗಳೂರಿನಲ್ಲದೆ ಅಕ್ಕಪಕ್ಕದ ರಾಜ್ಯದವರು, ತಮಿಳುನಾಡಿನವರು ಕೂಡ ಬರ್ತಾರೆ ಮತ್ತು ಇಲ್ಲಿ ವ್ಯಾಪಾರ ವಹಿವಾಟಿಗೆ ಅಂತ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಬರ್ತಾರೆ. ನಮ್ಮ ಕಡಲೆಕಾಯಿನ ಎಲ್ಲಿಂದ ಬರ್ತದೆ ಅಂತಂದರೆ ಹತ್ತಿರದ ಎಲ್ಲ ತಾಲೂಕುಗಳಿಂದ, ಬೆಂಗಳೂರು ಸುತ್ತಮುತ್ತಲ ಎಲ್ಲ ತಾಲೂಕುಗಳಿಂದ ಕೂಡ ಇಲ್ಲಿ ಕಡಲೆಕಾಳನ್ನು ತಂದು ಆ ದೇವರಿಗೆ ಅರ್ಪಿಸ್ತಾರೆ. ಈ ಒಂದು ಐತಿಹಾಸಿಕ ಕತೆ ಜೊತೆಗೆ ಮತ್ತೊಂದು ಕತೆ ಇಲ್ಲಿನ ಸ್ಥಳೀಯರು ಏನು ಹೇಳ್ತಾರೆ ಅಂದರೆ, ಜಾತ್ರೆ ನಡೆದ ಮರುದಿನ ಇಲ್ಲಿ ಒಂದು ಕಡಲೆಕಾಯಿ ಸಿಪ್ಪೆ ಕೂಡ ಉಳಿಯೋದಿಲ್ವಂತೆ. ನಾವು ಯಾಕೆ ಅಂತ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ ಅಂದರೆ, ಜಾತ್ರೆ ನಡೆದಂಥ ರಾತ್ರಿ ಬಸವಣ್ಣ ಬಂದು ಅಲ್ಲಿರುವಂಥ ಕಡಲೆಕಾಯಿ ಸಿಪ್ಪೆ ಎಲ್ಲ ತಿಂದು ಹೋಗ್ತಾನೆ ಅನ್ನೋ ನಂಬಿಕೆ ಇವತ್ತು ಕೂಡ ಈ ಬೆಂಗಳೂರಿನ ಜನಕ್ಕೆ ಇದೆ. ಕಡಲೆ ಪರಿಷೆ ಅಂಗವಾಗಿ ನೀವು ಇಲ್ಲಿ ಸಾಕಷ್ಟು ಗೇಮ್ಸ್ಗಳನ್ನ ಕೂಡ ನೋಡ್ಬೋದು. ಇಲ್ಲಿ ಮೂರು ಕಡೆ ನೀವು ಗೇಮ್ಸ್ಗಳನ್ನ ಹಾಕಿರ್ತಾರೆ. ಬಸವನಗುಡಿಯಲ್ಲೇ ಎರಡು ಕಡೆ ಹಾಕಿರ್ತಾರೆ. ಮತ್ತೊಂದು bull temple road, ಮ ಬೆಂಗಳೂರು ಹೈಸ್ಕೂಲಲ್ಲಿ ಕೂಡ ಒಂದು ಗ್ರೌಂಡಲ್ಲಿ ಕೂಡ ಗೇಮ್ಸನ್ನು ಹಾಕಿದ್ದಾರೆ. ಮಕ್ಕಳಿಗೆ ಸಾಕಷ್ಟು ಆಟಗಳನ್ನು ಆಡಬಹುದು, ಇಲ್ಲಿ ಎಂಜಾಯ್ ಕೂಡ ಮಾಡ್ಬೋದು.
ಆಟಗಳಾದಮೇಲೆ ಬೆಂಗಳೂರಲ್ಲಿ ಜಾತ್ರೆಯಲ್ಲಿ ಮತ್ತೇನು ವಿಶೇಷ ಅಂದರೆ ಶಾಪಿಂಗ್ ಇರಲೇಬೇಕಲ್ವಾ? ಆ ಶಾಪಿಂಗ್ ಇಲ್ಲಿ ಏನು ಬರ ಇಲ್ಲ. ಈ ಬಸವನಗುಡಿಯ ಸಂಪೂರ್ಣ ರಸ್ತೆ ರಸ್ತೆ ಕೂಡ ಎಲ್ಲ ಥರ ವ್ಯಾಪಾರಿಗಳಿಂದ ಫುಲ್ ತುಂಬಿಕೊಂಡಿರುತ್ತೆ. ಸೊ ನಿಮ್ಗೆ ಏನೇನು ಬೇಕು ಎಲ್ಲ ಥರ ಶಾಪಿಂಗ್ಗಳನ್ನ ಮಾಡ್ಬೋದು. ಈ ವರ್ಷ ಕೂಡ ಬಸವನಗುಡಿ ಜಾತ್ರೆ ಅಂದರೆ ಅಷ್ಟೇ ಹೆಸರುವಾಸಿ ಮತ್ತು ಜನ ತುಂಬಿ ತುಳುಕುವಂಥ ಜಾಗ. ಒಮ್ಮೆ ಇಲ್ಲಿ ನೀವು ಬಂದುಬಿಟ್ರೆ ನೀವು ನಡ್ಕೊಂಡು ಹೋಗೋದೇ ಬೇಡ. ಯಾಕಂದರೆ ಆ ಕ್ರೌಡೇ ನಿಮ್ಮನ್ನು ತಳ್ಕೊಂಡೋಗಿ ಒಂದು ಯೂಟರ್ನ್ ಹಾಕ್ಸ್ಕೊಂಡು ವಾಪಸ್ ನಿಮ್ಮನ್ನು ಯಾವ ಜಾಗ ಸೇರುವ ಸೇರಿಸ್ಬಿಡುತ್ತೆ. ಇಲ್ಲಿ ನೋಡ್ತಿರುವ ತಾತ ತನ್ನ ಮೊಮ್ಮಗನ ಮೇಲಿನ ಪ್ರೀತಿಯಿಂದ ಹೆಗಲ ಮೇಲೆ ಕೂರಿಸ್ಕೊಂಡು ಜಾತ್ರೆಯನ್ನು ತೋರಿಸ್ತಾ ಇರೋದನ್ನು ನೋಡ್ತಾ ಇದ್ರೆ ನಮ್ಮ ಬಾಲ್ಯ ಕೂಡ ನೆನಪಾಗುತ್ತೆ. ಈ ಕ್ರೌಡಲ್ಲಿ ಚಪ್ಪಲಿ ಕಳ್ಕೊಂಡವ್ರು ಎಷ್ಟೋ, ಪರ್ಸ್ ಕಳ್ಕೊಂಡವ್ರು ಎಷ್ಟೋ, ಮೊಬೈಲ್ ಕಳ್ಕೊಂಡವ್ರು ಎಷ್ಟೋ. ಹಾಗಾಗಿ ಈ ಮೀ ವಿಡಿಯೋ ನೋಡ್ತಿರೋರು ಕೂಡ ಭಾಳಷ್ಟು ಜನ ಕಳ್ಕೊಂಡವ್ರು ಇದ್ದರೆ ಸ್ವಲ್ಪ ಹುಷಾರ್ ಜಾಗರೂಕರಾಗಿರಿ. ಒಂದೊಳ್ಳೆ ಈ ಥರ ಕ್ರೌಡಲ್ಲೆಲ್ಲ ಹೋಗ್ಬೇಕಂದ್ರೆ ನಿಮ್ಮ ನಿಮ್ಮ ವ್ಯಾಲ್ಯೂಯಬಲ್ ಬಿಲಾಂಗಿಂಗ್ಸ್ನ ಸ್ವಲ್ಪ ಹುಷಾರಾಗಿಟ್ಕೊಳ್ಳಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಒಂದು ವೇಳೆ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ಗೆ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.